ಅದು ಮಾರ್ಚ್ ಹದಿನೇಳರ ಸಂಜೆ. ಛತ್ರಪತಿ ಸಂಭಾಜಿನಗರದಲ್ಲಿರುವ ಔರಂಗಜೇಬನ ಸಮಾಧಿಯನ್ನು ತೆಗೆದುಹಾಕುವಂತೆ ಒತ್ತಾಯಿಸಿ ಹಿಂದೂ ಸಂಘಟನೆಗಳು ನಡೆಸಿದ ಪ್ರತಿಭಟನೆಯ ಸಂದರ್ಭದಲ್ಲಿ ಕುರಾನ್ ಪ್ರತಿಯನ್ನು ಸುಟ್ಟು ಹಾಕಲಾಗಿದೆ ಎಂಬ ಸುಳ್ಳು ವದಂತಿ ನಾಗ್ಪುರದಲ್ಲಿ ಹಬ್ಬಿಬಿಟ್ಟಿತ್ತು. ಇದರಿಂದಾಗಿ ಅಲ್ಲಿ ಹಿಂಸಾತ್ಮಕ ವಾತಾವರಣ ಸೃಷ್ಟಿಯಾಗಿ ಮೂವತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡರು. ವರದಿಗಳ ಪ್ರಕಾರ ಗಲಭೆಕೋರರು ಕಾರುಗಳಿಗೆ ಬೆಂಕಿ ಹಚ್ಚಿದರು, ಕಲ್ಲು ತೂರಾಟ ಮಾಡಿದರು ಮತ್ತು ಸಾರ್ವಜನಿಕ ಆಸ್ತಿಗಳಿಗೆ ಹಾನಿ ಮಾಡಿದರು. ಮೂರು ಕಾರುಗಳು ಮತ್ತು ಸುಮಾರು ಮೂವತ್ತು ವಾಹನಗಳಿಗೆ ಬೆಂಕಿ ಹಚ್ಚಲಾಯಿತು. ಮೂವತ್ಮೂರು ಪೊಲೀಸ್ ಸಿಬ್ಬಂದಿಯೂ ಗಾಯಗೊಂಡರು. ಈ ನಡುವೆ ಸಾಮಾಜಿಕ ಮಾಧ್ಯಮದಲ್ಲಿ ಇದೊಂದು ಭಾವನಾತ್ಮಕ ವಿಡಿಯೋ ವೈರಲ್ ಆಗಿದೆ. ನಾಗ್ಪುರ ಹಿಂಸಾಚಾರದ ಹಿಂದೂ ಬಲಿಪಶುವೊಬ್ಬರು ಈ ವಿಡಿಯೋದಲ್ಲಿ ಹೇಳಿದ್ದೇನೆಂದ್ರೆ, ಮುಸ್ಲಿಮರಿಗೆ ಸೇರಿದ ಒಂದೇ ಒಂದು ಅಂಗಡಿಯನ್ನು ಮುಟ್ಟಲಾಗಿಲ್ಲ, ಆದರೆ ನಮ್ಮ ಅಂಗಡಿಗಳನ್ನು ನಾಶಪಡಿಸಲಾಯಿತು. ನಾವು ಅವರನ್ನು ಭಾಯಿಚಾರ ಅಂತ ಕಾಣ್ತಾ ಇದ್ದೆವು, ಆದರೆ ನಮ್ಮ ಪರಿಸ್ಥಿತಿ ಹೀಗಾಗಿದೆ ನೋಡಿ ಅಂತ. ಇದರರ್ಥ ಈ ಹಿಂಸಾಚಾರವನ್ನು ಮೊದಲೇ ಯೋಜಿಸಲಾಗಿತ್ತು ಮತ್ತು ಅವರು ತಮ್ಮ ಗುರಿಗಳನ್ನ ಮೊದಲೇ ಗುರುತಿಸಿ ಇಟ್ಟಿದ್ದರು ಅಂತ ಅಲ್ವೇ ಎಂದು ಸಾಮಾಜಿಕ ಮಾಧ್ಯಮದಲ್ಲಿ ಅನೇಕರು ಪ್ರಶ್ನಿಸ್ತಾ ಇದ್ದಾರೆ.